ಮೈಕ್ರೋ ಫೈನಾನ್ಸ್ ಅಟ್ಟಹಾಸಕ್ಕೆ ಅಂಕುಶ ಹಾಕುವುದಕ್ಕೆ ಸರ್ಕಾರ ಸಜ್ಜಾಗಿದೆ. ಫೈನಾನ್ಸ್ ವಿರುದ್ಧದ ಸುಗ್ರೀವಾಜ್ಞೆ ಡ್ರಾಫ್ಟ್ ಅನ್ನ ರಾಜ್ಯಪಾಲರಿಗೆ ರವಾನೆ ಮಾಡಲಾಗಿದೆ. ರಾಜಭವನಕ್ಕೆ ಕಡತವನ್ನ ಸಿಎಂ ಕಚೇರಿಯ ಸಿಬ್ಬಂದಿ ತಲುಪಿಸಿದ್ದಾರೆ. ಸಿಎಂ ಅನುಮೋದನೆ ಮಾಡಿದ ಬಳಿಕ ರಾಜ್ಯಪಾಲರಿಗೆ ಒಂದು ಈ ಒಂದು ಕಡತಗಳೇನಿದೆ ಅವುಗಳನ್ನ ರವಾನೆ ಮಾಡಲಾಗಿದೆ. ಒಂದೆರಡು ದಿನದಲ್ಲಿ ಕರಡಿಗೆ ರಾಜ್ಯಪಾಲರ ಅಂಗೀಕಾರ ಸಾಧ್ಯತೆ ಇದೆ. ನೋಡಿ, ಸುಗ್ರೀವಾಜ್ಞೆ ಮೂಲಕ ಏನಾದರೊಂದು ಕಾನೂನು ತರುವಂತಹ ಸಂದರ್ಭದಲ್ಲಿ ಅದು ಸರ್ಕಾರದಿಂದ ರಾಜ್ಯಪಾಲರ ಗಮನಕ್ಕೆ ಹೋಗಬೇಕಾಗತ್ತೆ. ರಾಜ್ಯಪಾಲರು ಅದಕ್ಕೆ ಅಸ್ತು ಅಂತ ಹೇಳಬೇಕಾಗತ್ತೆ. ಆ ಪ್ರೊಸೀಜರ್ ಅನ್ನ ಈಗ ಸರ್ಕಾರ ಮುಗಿಸಿರುವಂತದ್ದು. ಇನ್ನು ಪ್ರಮುಖವಾಗಿ ಈ ಕರಡು ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸಾಲ ವಸೂಲಿ ವೇಳೆ ಸಾಲಗಾರರಿಗೆ ಹಿಂಸೆ, ಹಲ್ಲೆ ಮತ್ತು ಅವಮಾನ ಮಾಡೋದು ನಿಷಿದ್ಧ. ಬಲವಂತವಾಗಿ ಸ್ಥಿರಾಸ್ತಿ ದಾಖಲೆ ಕಲಿಸಿದು ದಬ್ಬಾಳಿಕೆ ಮಾಡುವಂಥದ್ದು ಮತ್ತು ದೌರ್ಜನ್ಯವನ್ನು ಕೂಡ ಎಸಗುವಂತಿಲ್ಲ. ಸಾಲ ವಸೂಲಾತಿಗಳಿಗೆ ಗೂಂಡಾಗಳ ಬಳಕೆ, ಮನೆ ಭೇಟಿ ನೀಡುವುದು, ಬೆದರಿಕೆ ಹಾಕುವುದು ಮತ್ತು ಏನಾದರೂ ಇವೆಲ್ಲವನ್ನು ಕೂಡ ಮಾಡಿದ್ರೆ ಅದು ಗಂಭೀರ ಅಪರಾಧ ಅಂತ ಪರಿಗಣಿಸಲಾಗತ್ತೆ. ಸಾಲಗಾರರ ದೈನಂದಿನ ಕೆಲಸಗಳಿಗೆ ಅಡ್ಡಿ ತೊಂದರೆ ನೀಡಿದ್ರೆ ಇನ್ನು ಫೈನಾನ್ಸ್ ಕಂಪನಿಗಳ ಲೈಸೆನ್ಸ್ ಅನ್ನ ರದ್ದು ಮಾಡಲಾಗತ್ತೆ, ಕಪ್ಪು ಪಟ್ಟಿಗೆ ಅವುಗಳನ್ನ ಹಾಕಲಾಗತ್ತೆ. ಮತ್ತು ಗ್ರಾಹಕರಿಂದ ಸ್ವೀಕರಿಸಿದ ಹಣಕ್ಕೆ ಅಧಿಕೃತ ಸಹಿ ಮಾಡಿದ ರಶೀದಿಯನ್ನ ಕೊಡಬೇಕು. ಇನ್ನು ಸಾಲ ಪಡೆದವರು ಬಡ್ಡಿ, ಕಂತು ಪಾವತಿ ವಿವರ ಕೇಳಿದ್ರೆ ಸಂಸ್ಥೆಗಳು ಕೊಡಬೇಕಾಗತ್ತೆ. ಮೈಕ್ರೋ ಫೈನಾನ್ಸ್ಗಳ ಕಡ್ಡಾಯವಾಗಿ ಸ್ಥಳೀಯ ಕಚೇರಿಯನ್ನ ಹೊಂದಿರಬೇಕು. ಅಂದ್ರೆ ಆಯಾ ತಾಲೂಕುಗಳಾಗಿರ್ಬಹುದು, ಹಳ್ಳಿ ಆಗಿರ್ಬಹುದು, ಜಿಲ್ಲೆ ಆಗಿರ್ಬಹುದು, ಅಲ್ಲೆಲ್ಲ ಕೂಡ ಕಚೇರಿಯನ್ನ ಹೊಂದಬೇಕಾಗತ್ತೆ. ಯಾಕಂತಂದ್ರೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಸಾಕಷ್ಟು ಮಂದಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇವುಗಳೆಲ್ಲ ತಹಬದಿಗೆ ತರಬೇಕು, ಫೈನಾನ್ಸ್ಗಳ ಕಾಟ ಏನಿದೆ ಅದನ್ನ ತಪ್ಪಿಸಬೇಕು, ರಾಜ್ಯದಲ್ಲಿ ರೈತರು ಬಡವರು ನೆಮ್ಮದಿ ಜೀವನ ನಡೆಸಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈಗ ಸುಗ್ರೀವಾಜ್ಞೆ ಮೂಲಕ ಹೊಸ ಒಂದು ಕಾನೂನನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಅದರ ಕಡತಗಳನ್ನ ಈಗ ರಾಜ್ಯಪಾಲರಿಗೆ ಕಳುಹಿಸಿರುವಂತದ್ದು. ಎರಡು ದಿನಗಳಲ್ಲಿ ರಾಜ್ಯಪಾಲರಿಂದ ಅಂಗೀಕಾರ ಸಿಕ್ಕ ತಕ್ಷಣವೇ ಈ ಹೊಸ ಕಾನೂನು ಜಾರಿಯಾಗತ್ತೆ. ಅದು ಸುಗ್ರೀವಾಜ್ಞೆ ಮುಖಾಂತರವಾಗಿ. ಯಾರಾದರೂ ಫೈನಾನ್ಸ್ ಕಂಪನಿಗಳು ಕಾಟ ಕೊಟ್ರೆ ಸಾಲ ಪಡೆದವರಿಗೆ ಅವರ ವಿರುದ್ಧವಾಗಿ ಕಾನೂನು ಕ್ರಮ ಆಗತ್ತೆ. ಎಲ್ಲ ಅಂಶಗಳನ್ನ ಒಳಗೊಂಡಂತಹ ಕಡತ ಈಗ ರಾಜ್ಯಪಾಲರಿಗೆ ಹೋಗಿರುವಂತದ್ದು. ರಾಜ್ಯಪಾಲರ ಕಚೇರಿಯಲ್ಲಿ ಈಗ ಈ ಕಡತಗಳನ್ನ ಕಂಪ್ಲೀಟ್ ಆಗಿ ತಲುಪಿಸಲಾಗಿದೆ. ಅವರು ವೆರಿಫೈ ಮಾಡ್ತಾರೆ. ಅದಕ್ಕೇನಾದ್ರೂ ಅನುಮೋದನೆ ಸಿಕ್ಕ ನಂತರ ರಾಜ್ಯದಲ್ಲಿ ಹೊಸ ಕಾನೂನು ಜಾರಿ ಆಗತ್ತೆ. ಆವಾಗಲಾದ್ರೂ ಈ ಫೈನಾನ್ಸ್ಗಳ ಕಾಟ ತಪ್ಪುತ್ತಾ ಅಂತ ಕಾದು ನೋಡ್ಬೇಕಾಗಿದೆ.